ನಮಸ್ಕಾರ ಆತ್ಮೀಯರೇ, ನಮ್ಮ ಯೋಗ ವಿಜ್ಞಾನ ಮೊದಲಿಂದ ಹೇಳ್ಕೊಂಡು ಬರ್ತಾ ಇದೆ. ನಮ್ಮ ದೇಹದ ಸುತ್ತ ಇಂದ್ರಿಯಗಳ ಮಿತಿಗೆ ಸಿಗದೇ ಇರತಕ್ಕಂಥ ಒಂದು ಪ್ರಭಾವಲಯ ಇದೆ. ಇದಲ್ಲದೆ ಪ್ರಭಾವಲಯ ನಮ್ಮ ದೇಹದ 1.5 ಅಡಿ ದೂರದವರೆಗೆ ಇರ್ತದೆ. ಈ ಭೌತಿಕ ದೇಹ ಒಂದು ಹೇಗೆ ಇರ್ತದೋ ಆ ಭೌತಿಕ ದೇಹದಿಂದ ಮುಂದೆ ಒಂದು ಪ್ರಭಾವಲಯ ಇದೆ ಪ್ರತಿಯೊಬ್ಬ ಮನುಷ್ಯನಿಗೂ. ನೀವು ದೇವ್ರ ಫೋಟೋಗಳನ್ನ ನೋಡಿರ್ಬೋದು. ದೇವ್ರ ಫೋಟೋ ತಲೆಯ ಸುತ್ತ ಒಂದು ಪ್ರಭಾವಲಯನ ಚಿತ್ರಿಸಿರ್ತಾರೆ ಚಿತ್ರಕಾರರು. ಅದೇ ರೀತಿ ಪ್ರತಿ ಮನುಷ್ಯನಿಗೂ ಅವನ ಈ ಭೌತಿಕ ದೇಹದ ಸುತ್ತ ಒಂದು ಪ್ರಭಾವಲಯ ಇರ್ತದೆ. ಆ ಪ್ರಭಾವಲಯ ನಮ್ಮ ಜೊತೆಗೆ ನಮ್ಮ ದೇಹದಲ್ಲಿ 108 ಚಕ್ರಗಳಿವೆ. ಅದರಲ್ಲಿ ಸುಲಭವಾಗಿ ನಾವು 7ನ್ನು ಗುರುತಿಸ್ಬೋದು. ಆ 7 ಚಕ್ರಗಳ ಮೇಲೆ ನಾವು ನಿಯಂತ್ರಣವನ್ನು ಸಾಧಿಸ್ಬೋದು ಅಂತ ನಮ್ಮ ಯೋಗ ವಿಜ್ಞಾನ ಆ ಕಾಲದಿಂದ ಹೇಳ್ತಾ ಬರ್ತಿದೆ. ಆದರೆ ಅದನ್ನು ಹಲವು ಮಂದಿ ಇಲ್ಲಿಯವರೆಗೂ ಸಹ ನಂಬೇ ಇರಲಿಲ್ಲ. ಇಲ್ಲಿ ಈ ರೋಗ ಕಾರಣಗಳಿಗೆ ಮತ್ತೊಂದಷ್ಟು ಉದಾಹರಣೆಗಳನ್ನ ಕೊಡ್ತಾ ನಾವು ಆ ಪ್ರಭಾವಲಯದ ಬಗ್ಗೆ ಮುಂದೆ ತಿಳ್ಕೊಳ್ಳೋಣ. ಇಲ್ಲಿ ಹಿಂದೆ ನಿಮಗೆ ಗೊತ್ತಿರ್ಬೋದು, ಚಿಟಿಕೆ ಹಾಕೋದ್ರ ಬಗ್ಗೆ ಗೊತ್ತಿರ್ಬೋದು. ಈ ಕಾಲದಲ್ಲಿ ತಲೆನೋವು ಅಂತ ಅಂದರೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಹೋಗೋದೇ ಇಲ್ಲ. ಹಿಂದೆ ನಾವು ಕಂಡಾಗೇ ಒಂದು ಚಿಟಿಕೆ ಹಾಕ್ಬಿಡ್ತಾಯಿದ್ರು. ಆ ಚಿಟಿಕಿ ಕೆಲವು ಕಡೆ ಹಣೆ ಸುತ್ತ ಎಲ್ಲ ಸುಡೋದು ಎಲ್ಲ ಮಾಡ್ತಾಯಿದ್ರು. ಕೆಲವರು ಭಾಳ ಬುದ್ಧಿವಂತರು ಒಂದು ಯಾವುದೋ ಒಂದು ಗುರುತನ್ನು ಮಾಡಿ ಆ ಗುರುತಿನಲ್ಲಿ ಚುಟ್ಕಿ ಹಾಕ್ತಿದ್ರು. ನನಗೂ ನಮ್ಮ ತಾಯಿ ತುಂಬ ತಲೆನೋವು ಬಂದಾಗ ಒಂದು 20 ವರ್ಷದ ಹಿಂದೆ ಈ ತಲೆಯಲ್ಲಿ ಸುಳಿ ಹತ್ರ ಒಂದೇ ಒಂದು ಚಿಟಿಕೆ ಹಾಕಿದ್ರು. ಆ ಚಿಟಿಕಿನ ಯಾತ್ರೆಲ್ಲ ಹಾಕ್ತಿದ್ದಂದರೆ ಕಪ್ಪು ಬಳೆಗಾಜನ್ನು ಕೆಂಪಗೆ ಕಾಯಿಸಿ, ಬಳೆಗಾಜು ಅಂದರೆ ಕಪ್ಪಗಿರಬೇಕು, ಕಪ್ಪದು ಬಳೆಗಾಜು. ಆ ಕಪ್ಪನೆ ಇರ್ತಕ್ಕಂಥ ಬಳೆಗಾಜನ್ನು ಕೆಂಪಗೆ ದೀಪದಲ್ಲಿ ಕಾಯಿಸಿ ಅದು ಕೆಂಪಗಾದ ಮೇಲೆ ಆ ಚಿಟಿಕಿನ ಹಾಕ್ತಾಯಿದ್ರು. ತಲೆನೋವು ಆಟೋಮೆಟಿಕ್ಕಾಗಿ ಹೋಗ್ಬಿಡ್ತಾಯಿತ್ತು. ಈಗ ಎಷ್ಟು ಮಾತ್ರೆ ತಗೊಂಡ್ರೂ ಹೋಗೋದೇ ಇಲ್ಲ. ಇಂತಹ ಕೆಲವು ಉದಾಹರಣೆಗಳನ್ನು ನಾನು ನನ್ನ ಜೀವನದಲ್ಲಿ ನೋಡಿದ್ದೀನಿ. ಕೆಲವರ ಪ್ರಕಾರ ನಾಟಿ ವೈದ್ಯ ಪದ್ಧತಿ. ಇಲ್ಲಿ ನಾಟಿ ವೈದ್ಯ ಪದ್ಧತಿನಲ್ಲಿ ನಾವು ಹೇಳಬೇಕಂದ್ರೆ ಕೇವಲ ಯಾವುದೋ ಒಂದು ಸೊಪ್ಪು ಸೆದೆ ತಗೊಂಡು ಅರೆದು ಕೊಡ್ತಕ್ಕಂಥದ್ದಲ್ಲ. ಆ ನಾಟಿ ವೈದ್ಯ ಆಗಿರ್ತಕ್ಕಂಥವನು ಅದಕ್ಕೆ ಸಂಬಂಧಪಟ್ಟಂಥ ತನ್ನದೇ ಆಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಾನೆ.
ಅದನ್ನೇ ಅತೀಂದ್ರಿಯ ಶಕ್ತಿ ಅಂತ ಹೇಳ್ತಕ್ಕಂಥದ್ದು. ತನ್ನ ಪ್ರಭಾವಲಯವನ್ನು ಅವನು ಗುರುತಿಸ್ಕೊಂಡಿರ್ತಾನೆ. ಮತ್ತು ಔಷಧಿ ಕೊಡುವಾಗ, ನಾಟಿ ವೈದ್ಯ ಔಷಧಿಯನ್ನು ಕೊಡುವಾಗ ಮತ್ತೊಬ್ಬರ ಪ್ರಭಾವಲಯವನ್ನು, ಆ ರೋಗಿಯ ಪ್ರಭಾವಲಯವನ್ನು ಸಹ ಗುರುತಿಸ್ತಾನೆ. ಆ ಗುರುತಿಸಿ, ಆ ಚಕ್ರಗಳನ್ನ ಗುರುತಿಸಿ ಅವನು ಔಷಧಿಯನ್ನು ಕೊಡ್ತಾನೆ. ಅಂಥವನು ಕೊಡ್ತಕ್ಕಂಥ ಔಷಧಿನೇ ಅಲ್ಲಿ ಉಪಯೋಗಕ್ಕೆ ಬರ್ತಕ್ಕಂಥದ್ದು ಅಂತ ಹೇಳ್ಬೋದು. ನಿಮಗೆ ಒಂದು ಹಿಂದೆ ನಮ್ಮ ಕಡೆ ಈ ಗೊರವಯ್ಯ ಬುಡ್ಡಯ್ಯ ಅಂತ ಬರ್ತಾಯಿದ್ರು. ಈ ಗೊರವಯ್ಯ ಬುಡ್ಡಯ್ಯ ಅಂತಂದರೆ ಅದು ಯಾವ ರೀತಿ ಇರ್ತಿದ್ರು ಅಂದರೆ, ಒಂದು ಕಪ್ಪನೆ ಕೋಟ್ ಹಾಕೋತಿದ್ರು, ತುಂಬನೇ ತೋಳಿನ ಶರ್ಟು ಜೊತೆಗೆ ಒಂದು ಕಪ್ಪನೆಯ ಕೋಟ್ ಹಾಕ್ಕೊಂಡಿರ್ತಿದ್ರು. ಕತ್ತಿನಲ್ಲಿ ಒಂದು ಕವಡೆಯ ಸರ ಇರ್ತಾಯಿತ್ತು. ಜೊತೆಗೆ ತಲೆಗೆ ಒಂದು ರುಮಾಲನ್ನು ಪೇಟ ಥರ ಕೆಂಪನೆ ಪೇಟ ಕಟ್ಕೊಡ್ತಿದ್ರು. ಹಣೆಗೆ ಕಪ್ಪು ಅನ್ನು ಹಾಕೋತಾಯಿದ್ರು. ವಿಭೂತಿ ಇಲ್ಲಾಂದರೆ ಕಪ್ಪು, ವಿಭೂತಿ ಜೊತೆಗೆ ಒಂದು ಕಪ್ಪನ್ನು, ಅಗಲವಾಗಿರ್ತಕ್ಕಂಥ ಕಪ್ಪನ್ನು ಇಟ್ಕೊಂಡಿರ್ತಿದ್ರು, ಸಿಂಧೂರ ಇಟ್ಕೊಳ್ಳೋ ಥರ. ಮಾಸಲು ಬಣ್ಣದ ಬಿಳಿಯ ಪಂಚೆಯನ್ನು, ಕಚ್ಚೆಯನ್ನು ಹಾಕ್ಕೊಂಡಿರ್ತಿದ್ರು. ಕಾಲಿಗೆ ಹಳೆಯ ಕಾಲದಲ್ಲಿರ್ತಕ್ಕಂಥ ಒಂದು ಈ ಥರ ಬಂದು ಈ ರೀತಿ ಇರ್ತಕ್ಕಂಥ ಒಂದು ಜರ ಜರ ಅಂತ ಸೌಂಡ್ ಬರಬೇಕು, ಆ ರೀತಿ ಚಪ್ಪಲಿ ಹಾಕ್ಕೊಂಡು ಒಂದು ಮಾಸಲು ಬಣ್ಣದ ಬ್ಯಾಗನ್ನು ತಗೊಂಡು ಹಳ್ಳಹಳ್ಳಿಗೆ ಬರೋರು. ಅವರು ಕೆಲವು ಔಷಧಿಗಳನ್ನು, ಆಯುರ್ವೇದಿಕ್ ಔಷಧಿಗಳನ್ನು ಕೊಡೋರು. ಇದೇ ಥರ ನಮ್ಮೂರಲ್ಲಿ ಏನಾಯಿತು ಅಂದರೆ, ಒಂದು ಮಗು, ಆ ಮಗುಗೆ ತುಂಬ ತೀವ್ರವಾಗಿರ್ತಕ್ಕಂಥ ಜ್ವರ. ಆಸ್ಪತ್ರೆಯಲ್ಲಿ ತಿಂಗಳಾನುಗಟ್ಟಲೆ ಅಡ್ಮಿಟ್ ಮಾಡಿದ್ರು. ಆ ಕಾಲದಲ್ಲಿ ಮಕ್ಕಳ ಡಾಕ್ಟ್ರ್ ಅಂದರೆ ಬಾಬಟ್, ಮೈಸೂರಿನಲ್ಲಿ ಬಾಬಟ್ ಡಾಕ್ಟ್ರ್ ತುಂಬ ಫೇಮಸ್ಸು. ಅವ್ರಿಗೂ ಸಹ ತೋರಿಸಿದ್ರು. ಆದರೂ ಔಷಧಿ ತಗೊಳ್ಳೋವರೆಗೆ ಆ ಜ್ವರ ಹೋಗ್ತಾಯಿತ್ತು, ಮತ್ತೆ ಮನೆಗೆ ಬಂದಮೇಲೆ ವಾಪಸ್ ಬರ್ತಾಯಿತ್ತು. ಕೊನೆಗೆ ಕೊನೆ ಎಲ್ಲ ಆಗದೇ ಮೈಸೂರಿನಲ್ಲಿ ಯಾವುದು ಚೆಲುವಾಂಬ ಆಸ್ಪತ್ರೆ, ಆ ಕಾಲದಲ್ಲಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಇದ್ದಂಥ ಆಸ್ಪತ್ರೆ ಅಂದರೆ ಹೆಚ್ಚು ಪ್ರಚಲಿತ ಇರ್ತಕ್ಕಂಥದ್ದು ಆಗ ಚೆಲುವಾಂಬ ಆಸ್ಪತ್ರೆ. ಆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ಮಗುನ. ಆದರೂ ಮಗು ಅಲ್ಲಿ ಚೇತರಿಸ್ಕೊತು. ಮನೆಗೆ ಸ್ವಲ್ಪ ದಿನದ ಮೇಲೆ ಮತ್ತೆ ಜ್ವರ ಕಡಿಮೆ ಆಗಿಲ್ಲ. ಕೊನೆಗೆ ಡಾಕ್ಟ್ರು ಕೈ ಚೆಲ್ಲಿಬಿಟ್ರು, ಈ ಜ್ವರನ ಕಡಿಮೆ ಮಾಡೋಕ್ಕಾಗಲ್ಲ, ನಿಮ್ಮ ಅದೃಷ್ಟ ಇದ್ದರೆ ಮಗು ಬದುಕೋಬೋದು, ಇಲ್ಲಾಂದರೆ ಇಲ್ಲ ಅಂತ ಕಳಿಸ್ಬಿಟ್ರು. ಆ ಮಗುನ ಮನೆಗೆ ಕರ್ಕೊಂಡು ಬಂದರು. ಜೊತೆಗೆ ಆ ಮಗುನ ತಾಯಿಗೆ ತುಂಬ ವರ್ಷಗಳ ನಂತರ ಹುಟ್ಟಿತ್ತು. ಸುಮಾರು 11 ವರ್ಷ 12 ವರ್ಷ ಆದಮೇಲೆ ಅವರಿಗೆ ಮಕ್ಕಳಾಗಿದ್ದಿದ್ದು. ಅಪರೂಪದ ಮಗು, ಹೆಣ್ಣು ಮಗು, ಚೆನ್ನಾಗಿತ್ತು, ಈಗಲೂ ಇದೆ ಆ ಮಗು, ದೊಡ್ಡವಳಾಗವಳೆ. ಆ ಮಗು ಹೆಂಗಿದ್ರೂ ಸಾಯೋ ಮಗು, ಇನ್ನೇನು ಮಾಡೋದು, ಹೇಗೋ ಮನೇಲಿ ತೊಡೆ ಮೇಲೆ ಹಾಕ್ಕೊಂಡು ಅದು ಹತ್ತಾಗ ಮಾಡಿದಾಗ ತೂಕಿಸೋದು, ಯಾವಾಗಲೂ ಕಣ್ಣು ಮುಚ್ಚಿಕೊಂಡೇ ಇರೋದು. ಅದಕ್ಕೆ ತುಂಬ ತಲೆ ಭಾರ ಇತ್ತು ಅಂತ ಅನ್ನಿಸ್ತದೆ, ತುಂಬ ತಲೆನೋವು ಇತ್ತು ಅನ್ನಿಸ್ತದೆ. ಮಾತಾಡ್ತಿರ್ಲಿಲ್ಲ, ಯಾವಾಗಲೂ ಒಂದು ಸಲ ಅಳೋದು, ಒಂಚೂರು ಹಾಲು ಹಾಕೋರು. ಅದೇ ದಿನಗಳಲ್ಲಿ ಆ ಗೊರವಯ್ಯ ಬುಡ್ಡಯ್ಯ ನಮ್ಮೂರಿಗೆ ಬಂದ. ಅವರು ಏನು ಮಾಡ್ತಿದ್ರು ಅಂದರೆ ಪ್ರತಿ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡೋರು, ಕೊಟ್ಟದನ್ನು ಈಸ್ಕೊಳ್ಳೋರು, ತಮ್ಮ ಜೋಳಿಗೆಗೆ ಹಾಕ್ಕೊಳ್ಳೋರು. ಆಮೇಲೆ ನಾವು ಔಷಧಿ ಕೊಡ್ತೀವಿ, ನಿಮ್ಗೆ ಯಾವುದಾದ್ರೂ ಕಾಯಿಲೆ ಇದ್ದರೆ ಔಷಧಿ ಕೊಡ್ತೀವಿ ಅಂತ ಹೇಳೋರು. ಆದರೆ ಅಷ್ಟರಲ್ಲಾಗಲೇ ಆಯುರ್ವೇದ ಅಂತಕ್ಕಂಥದ್ದು, ನಾಟಿ ವೈದ್ಯ ಅಂತಕ್ಕಂಥದ್ದು, ಮೂಢನಂಬಿಕೆ ಅಂತಕ್ಕಂಥ ಮನೋಭಾವನೆ ಬಂದಿದ್ದರಿಂದ ಹೆಚ್ಚು ಜನ ಔಷಧಿನ ತಗೋತಿರಲಿಲ್ಲ. ಆ ಮಗು ಇದ್ದಂಥ ಮನೆಗೂ ಸಹ ಆ ಗೊರವಯ್ಯ ಬುಡ್ಡಯ್ಯ ಬಂದ. ಬಂದ ಮೇಲೆ ಅವನು ಹೇಳ್ದ, ಈ ಮಗುಗೆ ಏನು ಹುಷಾರಿಲ್ವಾ, ಇದು ನಾನು ಹುಷಾರು ಮಾಡ್ತೀನಿ. ಆ ಮಗುನ ನಾಡಿ ಹಿಡ್ದು ಹೇಳ್ದ, ಹೇಗಿದ್ರೂ ಸಾಯೋ ಮಗು, ಇವನು ಒಂದೊಂದು ಅಂಥದ್ದು ಔಷಧಿ ಕೊಡಲಿ ಅಂತ. ಅವನೇನು ಮಾಡ್ದ ಅಂದರೆ ಅರ್ಧ ವೃತ್ತಾಕಾರದ, ಅರ್ಧ ಚಂದ್ರಾಕಾರದ ಒಂದು ಕಬ್ಬಿಣದ ಒಂದು ತಂತಿಯನ್ನು ತಗೊಂಡ. ಈಗ ಸ್ಪೋಕ್ಸ್ ಇರ್ತದಲ್ಲ ಸೈಕಲ್ಗಳಲ್ಲಿ, ಸ್ಕೂಟ್ರ್ಗಳಲ್ಲಿ ಸ್ಪೋಕ್ಸು ಥರದ ಈ ಥರ ಬಗ್ಗಿರ್ತಕ್ಕಂಥದ್ದು, ಒಳ್ಳೆ ಕುದುರೆ ಲಾಡ ಇದ್ದಂಥದ್ದು, ಆ ಥರದ್ದೊಂದು ಕಬ್ಬಿಣದ ಒಂದು ತಂತಿಯನ್ನು ತಗೊಂಡು ಅದನ್ನು ಬೆಂಕಿಲಿ ಹಾಕಿ ಕೆಂಪಗೆ ಕಾಯಿಸಿ ಆ ಮಗುನ ಹಣೆಯಿಂದ ಹಿಂಗೆ ತಡ್ಕೊಂಡು ತಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡೋಗಿ ಈ ಜಾಗದಲ್ಲಿ ಅದನ್ನು ಅದುಮಿಡ್ಕೊಂಬಿಟ್ಟ. ಆ ಚರ್ಮ ಮತ್ತು ಆ ಕೂದಲು ಎಲ್ಲ ಸುಟ್ಟು ಕರಕಲು ವಾಸನೆ ಬರೋ ಥರ ಇಟ್ಕೊಂಬಿಟ್ಟ. ಅಯ್ಯೋ ಮಗು ಸತ್ತೇ ಹೋಯ್ತು, ಆ ನೋವು ಮಗು ನೋವನ್ನು ತಡೆಯೋಕ್ಕೆ ಸಾಧ್ಯನಾ ಅನ್ನೋ ರೀತಿಯಲ್ಲಿ ಇಟ್ಕೊಂಡ. ಅಂದರೆ ಮಗು ಸ್ವಲ್ಪನೂ ಅಳ್ಳೇ ಇಲ್ಲ, ಏನೂ ಮಾಡಲೇ ಇಲ್ಲ. ಅವನು ಹೇಳ್ದ, ನೋಡಿ ನಾನು ಊರಿಗೆ ಒಂದು ರೌಂಡ್ ಹಾಕೊಂಡು ಬರೋಷ್ಟರಲ್ಲಿ ಮಗು ಎದ್ದು ಆಟ ಆಡದೇ ಇದ್ರಿ ಕೇಳಿ ಅಂತ ಹೇಳಿ ಹೋದ. ಅವನು ಮತ್ತೆ ಅದೇ ರೀತಿ ಅವನು ಹೇಳಿದ್ದ, ನನಗೆ 2 ಸೇರು ಅಕ್ಕಿ ಕೊಡಬೇಕಂತ. ಅವನು ಮೊದಲು ಅಕ್ಕಿ ಈಸ್ಕೊಳ್ಳಿಲ್ಲ, ಹಾಗೆ ಹೊರಟೋದ. ಆ ಕಡೆಯಿಂದ ಬಂದ, ಬರೋಷ್ಟರಲ್ಲಿ ಮಗು ನಿಜವಾಗ್ಲೂ ಆಟ ಆಡ್ತಾಯಿತ್ತು. ಅಲ್ಲಿಂದ ಮುಂದೆ ಚೆನ್ನಾಗಿ ಹುಷಾರಾಯಿತು. ಅವನಿಗೆ 2 ಸೇರು ಅಕ್ಕಿ ಜೊತೆಗೆ ಇನ್ನು ಸ್ವಲ್ಪ ಸೇರಿಸಿ, ಇನ್ನೊಂದು ಪಾವ ಏನೋ ಪಡಿಯೋ ಏನೋ ಸೇರಿಸಿ ಒಂದಷ್ಟು ಅಕ್ಕಿನ ಕೊಟ್ಟು ಕಳಿಸಿದ್ರು. ನೋಡಿ, ಎಷ್ಟೊಂದು ಆಧುನಿಕ ವೈದ್ಯ ಪದ್ಧತಿನಲ್ಲಿ ಇಲ್ಲದೇ ಇರತಕ್ಕಂಥ ಔಷಧಿ, ಆ ಟೆಕ್ನಿಕ್, ಆ ತಂತ್ರ ಆ ಗೊರವಯ್ಯ ಬುಡ್ಡಯ್ಯನಲ್ಲಿ ಇತ್ತು. ಇದೇ ಥರದ್ದು ಮತ್ತೊಂದು ಉದಾಹರಣೆಯನ್ನು ನಾನು ಪತ್ರಿಕೆಯಲ್ಲಿ ಈ ಕೆಲವು ದಿನಗಳ ಹಿಂದೆ ಓದಿದೆ. ಆ ಇಂಗ್ಲೆಂಡಲ್ಲಿ, ಪಾಶ್ಚಾತ್ಯ ದೇಶಗಳಲ್ಲಿ, ಇಂಗ್ಲೆಂಡ್ನಲ್ಲಿ ಒಂದು 6 ತಿಂಗಳವರೆಗೂ ಚೆನ್ನಾಗೇ ಇದ್ದಂಥ ಮಗುಗೆ ಇದ್ದಕ್ಕಿದ್ದಂಗೆ ಚರ್ಮದ ಕಾಯಿಲೆ ಶುರುವಾಯಿತು. ಅವರು ಬೇಕಾದಷ್ಟು ಚರ್ಮದ ವೈದ್ಯರುಗಳಿಗೆ ತೋರಿಸಿದ್ರು, ಡಾಕ್ಟ್ರುಗಳಿಗೆ ತೋರಿಸಿದ್ರು, ಏನೆಲ್ಲ ಮಾಡಿದ್ರು, ಆದರೂ ಆ ಮಗು ಹುಷಾರಾಗಲೇ ಇಲ್ಲ. ಕೊನೆಗೆ ಯಾರೋ ಹೇಳಿದ್ರು, ಇಂಡ್ಯಾದಲ್ಲಿ, ಭಾರತ ದೇಶದಲ್ಲಿ ಈ ಥರ ನಾಟಿ ವೈದ್ಯರು ಇರ್ತಾರೆ, ಅದರಲ್ಲಿ ಯಾರೋ ಒಬ್ಬಳು ಹೆಂಗಸು ಇದ್ದಾಳೆ ಇಲ್ಲೇ ತಮಿಳ್ನಾಡು ಕಡೆ, ಆ ಹೆಂಗಸು ತುಂಬ ಚರ್ಮದ ಕಾಯಿಲೆಗೆ ಒಳ್ಳೆ ಔಷಧಿ ಕೊಡ್ತಾಳೆ ಅಂತ ಕರ್ಕೊಂಡು ಬಂದರು. ಅವ್ರಿಗೂ ನಂಬಿಕೆ ಇಲ್ಲ.
ಈ ಕಡೆ ದುಡ್ಡು ವೇಸ್ಟು. ಇಂಡ್ಯಾದಲ್ಲಿ ಯಾವ ಔಷಧಿ ಕೊಡ್ತಾರೆ, ಯಾವ ನಾಟಿ ಔಷಧಿ, ಯಾರು ನಂಬಿಕೆ ಇಲ್ಲ. ಆದರೂ ಬಂದರು. ಬಂದಮೇಲೆ ಆ ಹೆಂಗಸು ಏನೂ ಮಾಡಲಿಲ್ಲ, ಮಗುನ ದುರು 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 ಅಂತ ನೋಡಿದ್ಲು. ಇದೇನು ದೊಡ್ಡ ಕಾಯಿಲೆ ಅಲ್ಲ ಅಂತ ಹೇಳಿದ್ಲು. ಯಾವುದೋ ಒಂದು ಸೊಪ್ಪನ್ನು ಅರೆದು ಒಂದು ವಾರ ಹಚ್ಚಿ ಅಂತ ಹೇಳಿದ್ಲು. ಹುಷಾರಾಗ್ಬಿಡ್ತು. ಇಂಗ್ಲೆಂಡಲ್ಲಿ ಟಿಶ್ಯೂ ಬಯೋಪ್ಸಿ ಅಂತ ಚಿಕಿತ್ಸೆ ಮಾಡಿದಾಗಲೇ ಹುಷಾರಾಗದೇ ಇರ್ತಕ್ಕಂಥ ಮಗು ಆ ಹೆಂಗಸು ಕೊಟ್ಟಂಥ ಒಂದು ಔಷಧಿಯಿಂದ ಹುಷಾರಾಯಿತು. ಇದೆಲ್ಲ ಏನು? ಕೆಲವು ರೋಗಗಳಿಗೆ, ಹಲವು ರೋಗಗಳಿಗೆ, ಕೆಲವು ರೋಗಗಳಿಗೆಲ್ಲ, ಹಲವು ರೋಗಗಳಿಗೆ ದೈಹಿಕ ಪರಿಣಾಮಕ್ಕಿಂತ, ದೈಹಿಕ ಸಮಸ್ಯೆಗಿಂತ ಮಾನಸಿಕ ಸಮಸ್ಯೆಗಳೇ ಮುಖ್ಯವಾಗಿರ್ತವೆ ಅಂತ ಒಂದು ಉದಾಹರಣೆಯನ್ನು ನಾನು ನೋಡಿದ್ದೀನಿ. ನಮ್ಮ ಗೆಳತಿನೇ ಅವಳು ಸುಮಾರು SSLCವರೆಗೆ ಚೆನ್ನಾಗೇ ಇದ್ದು, SSLC ಆದಮೇಲೆ ಇದ್ದಕ್ಕಿದ್ದಂಗೆ ಅವಳಿಗೆ ಚರ್ಮ ಒಣಗೋಕ್ಕೆ ಶುರುವಾಯಿತು. ಒಣಗಿ ಒಣಗಿ ಉದುರೋದು. ಅವಳ ದೇಹದ ಎಲ್ಲ ಭಾಗಗಳಲ್ಲಿ, ಮುಖ ಎಲ್ಲ ಸೇರಿ. ಗೊತ್ತಲ್ಲ, ಆ ವಯಸ್ಸಿನಲ್ಲಿ ಹುಡುಗಿರು ಚೆನ್ನಾಗಿರಬೇಕು ಅಂತ ಇಷ್ಟಪಡ್ತಾರೆ. ಅದು ಒಂದು 15 ದಿನಕ್ಕೋ ತಿಂಗಳಿಗೂ ಒಂದು ಸಲ ಚರ್ಮ ಒಣಗಿದ್ರೆ ನೋಡೋಕ್ಕೆ ಒಳ್ಳೆ ಹಾವಿನ ಚರ್ಮ ಥರ ಇರ್ತಾಯಿತ್ತು. ಆಗ ಅವಳು ತುಂಬ ಅಸಹ್ಯ ಆಗೋದು, ಅದು ಉದುರೋಗ್ಬಿಡೋದು. ಉದುರೋದ್ಮೇಲೆ ಮತ್ತೆ ಚೆನ್ನಾಗಿರೋಳು ಇನ್ನೊಂದು ತಿಂಗಳಾದ ತಕ್ಷಣ ಪುನಃ ಅದೇ ರೀತಿ ಆಗೋದು. ಇವಳು ಹಲವು ಕಡೆ ತುಂಬ ಡಾಕ್ಟ್ರುಗಳಿಗೆಲ್ಲ ತೋರಿಸಿದ್ಲು, ಏನು ಮಾಡಿದ್ರು ಅದು ಹುಷಾರಾಗಿಲ್ಲ. ಆಮೇಲೆ ಯಾರು ಹೇಳಿದ್ರು, ಅಲ್ಲೊಬ್ಬರು ಗುಡ್ಡಪ್ಪ ಇದ್ದಾರೆ, ಗುಡ್ಡಪ್ಪ ಹತ್ರ ಹೋದರೆ ಔಷಧಿ ಕೊಡ್ತಾರೆ ಅಂತ ಹೇಳಿದ್ರು. ಇಲ್ಲೇ ಹುಣಸೂರು ಹತ್ರ ಯಾವುದೋ ಹಳ್ಳಿ ಮರ್ತೋಗ್ಬಿಟ್ಟದೆ, ಅಲ್ಲಿಗೆ ಕರ್ಕೊಂಡೋದ್ರು. ಅಲ್ಲಿಗೆ ಹೋದ್ಮೇಲೆ ಗುಡ್ಡಪ್ಪ ಆ ಹುಡುಗಿನ ಹೇಳಿದ್ರಂತೆ, ನೀನು ನಾಳೆ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಬರಬೇಕಂತ ಹೇಳಿದ್ರಂತೆ. ಖಾಲಿ ಹೊಟ್ಟೆನಲ್ಲಿ ಬೆಳಗಿನ ಜಾವ 5:30 6 ಗಂಟೆಗೆಲ್ಲ ಆ ಗುಡ್ಡಪ್ಪನ ಹತ್ರ ಕರ್ಕೊಂಡೋದ್ರು. ಅವನೊಬ್ಬ ಯಾವುದೋ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದ. ಆಮೇಲೆ ಆ ಗುಡ್ಡಪ್ಪ ಎಂಥದ್ದೋ ಒಂದು ಔಷಧಿನ ಖಾಲಿ ಹೊಟ್ಟೆಗೆ ಕುಡಿಸ್ತಾ ಹೇಳ್ದ, ಅವ್ರಿಗೆ ಹೇಳ್ದ, ಇನ್ನು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಹುಡುಗಿ ನಿದ್ರೆ ಮಾಡ್ತಾಳೆ, ಅವಳು ನಿದ್ರೆ ಹೋದ್ಮೇಲೆ ನನ್ನನ್ನು ಕರೀರಿ ಅಂತ ಹೇಳ್ದಂತೆ. ಅವನು ನಿದ್ರೆ ಹೋದ್ಲು. ನಿದ್ರೆ ಹೋದ್ಮೇಲೆ ಆ ಗುಡ್ಡಪ್ಪ ಬಂದ. ಬಂದಮೇಲೆ ಇದ್ದಕ್ಕಿದ್ದಂಗೆ ಆ ಹುಡುಗಿಗೆ ಬಲವಂತವಾಗಿ ಎದ್ದೇಳು, ಏಳು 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 ಅನ್ನೋಕ್ಕೆ ಶುರುವಾದ. ಇವು ಪೇರೆಂಟ್ಸ್ ಇದ್ದಾರೆ, ಜೊತೆಲಿ ಹೋಗಿರಲ್ಲ ಪೇರೆಂಟ್ಸು, ಅವ್ರಿಗೆ ಆಶ್ಚರ್ಯ, ಇದೇನಪ್ಪ ಇವನೇ ತಾನೇ ನಿದ್ದೆ ಮಾಡೋಕ್ಕೆ ಔಷಧಿ ಕೊಟ್ಬಿಟ್ಟು ಅವಳು ಗಾಢವಾಗಿ ನಿದ್ರೆ ಮಾಡ್ತಾವಳೆ, ಎದ್ದೇಳು ಎದ್ದೇಳು ಅಂತ. ಕೊನೆಗೆ ಅವಳು ಅರೆ ಪ್ರಜ್ಞಾವಸ್ಥೆಯಲ್ಲಿ ಎದ್ದು ಕೂತ್ಕೊಂಡು, ಏಳು, ನೀನು ಯಾರು, ಯಾರು ಹೇಳು ನೀನು ಅಂತ ಕೇಳೋಕ್ಕೆ ಶುರುವಾದ. ಈ ಪೇರೆಂಟ್ಸ್ ಹೋಗಿದ್ರಲ್ಲ ಅವ್ರ ಪೋಷಕರು, ಅವರಂದರು, ಏ ಸ್ವಾಮಿ, ಅವಳಿಗೆ ಯಾವ ದೆವ್ವ ಇಲ್ಲ, ಪೀಡೆ ಪಿಶಾಚಿ ಅಂಥದ್ದಿಲ್ಲ, ಚೆನ್ನಾಗೇ ಓದ್ತಾಳೆ ಹುಡುಗಿ, ಈಗ ಫಸ್ಟ್ PUC ಓದ್ತಾವಳೆ, ಅವಳಿಗೆ ಯಾವುದಿಲ್ಲಪ್ಪ, ದೇವ ಪೀಡೆ ಇಲ್ಲ, ನೀವು ಸುಮ್ಮನೆ ಇದ್ಬಿಡಿ ಅಂತ ಹೇಳ್ದ ಗುಡ್ಡಪ್ಪ. ಸ್ವಲ್ಪ ಹೊತ್ತು ಮೇಲೆ ಹೇಳಿದ್ಲು, ನಾನೇ ಸರಿ, ಹಿಂದೆ ಏನಾಗಿದೆ ನೀನು ಹೇಳು ಅಂತ. ನೀವು ಪುನರ್ಜನ್ಮದ ಬಗ್ಗೆ ಕೆಲವರು ಮಾಡೋದನ್ನ ಕೇಳಿದಿರಲ್ಲ, ಆ ರೀತಿಯಲ್ಲಿ ಇದು ಅಂತ ನನ್ನ ಅನಿಸಿಕೆ. ಆಗ ಹೇಳಿದ್ಲು, ನಾನು ಹಾವಾಗಿದ್ದೆ, ಹಿಂದೆ ಹಾವಾಗಿದ್ದೆ, ನಾನು ಮೊಟ್ಟೆ ಇಟ್ಟೆ, ಆ ಮೊಟ್ಟೆಗಳಿಗೆ ನಾವು ಕಾವು ಕೊಡೋಕ್ಕಾಗಿಲ್ಲ, ಆ ಮೊಟ್ಟೆಗಳನ್ನ ಮರಿ ಮಾಡೋದಕ್ಕಿಂತ ಮೊದಲು ಏನೋ ಆಗಿ ನಾನು ಸತ್ತೋದೆ ಅಂತ ಹೇಳಿದ್ಲು. ಅಂದರೆ ಇವಳಿಗೆ ತಾನು ಹಾವಾಗಿದ್ದೆ ಹಿಂದೆ ಅಂತಕ್ಕಂಥ ಮನೋಭಾವನೆ ಅವಳ ಮನಸ್ಸಿನಲ್ಲಿ ಬಂದುಬಿಡ್ತು. ಇಲ್ಲಿವರೆಗೂ ಇಲ್ಲದೇ ಇರತಕ್ಕಂಥದ್ದು ಅವಳು ಋತುಮತಿ ಆದಮೇಲೆ ಇದು ಕಾಣಿಸ್ಕೊಳ್ಳೋಕೆ ಶುರುವಾಗಿದ್ದು. ಯಾಕಂಗಾಯಿತು, ಅವಳು ಋತುಮತಿ ಆದಮೇಲೆ ಯಾಕೆ ಈ ಪ್ರಾಬ್ಲಮ್ ಜಾಸ್ತಿ ಆಯಿತು ಅಂದರೆ, ಕೆಲವರ ಅಭಿಪ್ರಾಯದ ಪ್ರಕಾರ ಹಾವು ಪೊರೆ ಕಳಚೋದು ಅರ್ಥ ಋತುಮತಿ ಆಗೋದು ಅಂತ ಅರ್ಥ. ಹಾಗಾಗಿ ಅವಳು ಋತುಮತಿ ಆಗ್ತಕ್ಕಂಥ ಸಂದರ್ಭದಲ್ಲೇ ಅವಳ ಮನಸ್ಸಲ್ಲಿ ತಾನು ಹಾವು ಅಂತಕ್ಕಂಥ ಮನೋಭಾವನೆ ಇದರಿಂದ ಚರ್ಮ ಒಣಗ್ತಾಯಿತ್ತು, ಹೋಗ್ತಾಯಿತ್ತು. ಆಗ ಆ ವ್ಯಕ್ತಿ ಏನೋ ಒಂದು ಮಂತ್ರ ತಂತ್ರ ಎಂಥದ್ದೋ ಒಂದು ಮಾಡಿ, ನೀನೀಗ ಹಾವಲ್ಲ, ನಿನ್ನ ಮೊಟ್ಟೆಗಳು ಮರಿಗಳಾಗಿ ಅವು ದೊಡ್ಡವಾಗವೆ, ಚೆನ್ನಾಗಿವೆ, ಈಗ ನೀನು ಹಾವಲ್ಲ, ನೀನು ಮನುಷ್ಯ ರೂಪದಲ್ಲಿದ್ದೀಯಾ ಅಂತಕ್ಕಂಥ ಮನೋಭಾವನೆಯನ್ನು ಬರೆಸಿ ಅವಳಿಗೆ ಮತ್ತೆ ಕೆಲವು ಔಷಧಿಗಳನ್ನು, ಆಯುರ್ವೇದದ ಔಷಧಿಗಳನ್ನು, ಸೊಪ್ಪನ್ನು ಹರಿದು ಕೊಟ್ಟ. ಅವಳಿಗೆ ಕೇವಲ ಒಂದು 15 ದಿನದಲ್ಲೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡ್ತು. ಇಂಥ ಹಲವು ಉದಾಹರಣೆಗಳನ್ನ ನೋಡ್ಬೋದು. ಚಿಟಿಕೆ ಹಾಕೋದು, ಆ ಕುಡುಗೋಲಿಂದ ನಿವುಳಿಸೋದು, ದಾರದಿಂದ ನಿವುಳಿಸಿ ಎಕ್ಕದ ಗಿಡಕ್ಕೆ ಕಟ್ಟೋದು, ಇಂಥ ಹಲವು ಉದಾಹರಣೆಗಳನ್ನು ನಾವು ನೋಡ್ಬೋದು. ಇದೆಲ್ಲ ಏನು? ಸುಡೋದು, ಚಿಟಿಕೆ ಹಾಕೋದು, ಇದೆಲ್ಲ ಏನು? ಇದೇ ರೀತಿ ಹಲವು ಪ್ರಕರಣಗಳನ್ನು ನಾವು ಹಿಂದೆ ನೋಡ್ಬೋದು. ನೋಡಿ, ಮನುಷ್ಯನಿಗೆ ಆಧುನಿಕ ವೈದ್ಯ ಪದ್ಧತಿನಲ್ಲಿ ಎಷ್ಟೋ ಕಾಯಿಲೆ, ಹುಷಾರಾಗದೇ ಇರತಕ್ಕಂಥ ಕಾಯಿಲೆಗಳನ್ನು ಖಂಡಿತವಾಗಿಯೂ ನಾಟಿ ವೈದ್ಯದ ಮುಖಾಂತರ ಹುಷಾರು ಮಾಡ್ಬೋದು. ಅವರೇನು ಯಾವ ಎಕ್ಸ್ರೇ ಮಾಡಿಸಲ್ಲ, ಸ್ಕ್ಯಾನಿಂಗ್ ಮಾಡಿಸಲ್ಲ, ಕೇವಲ ನಾಡಿ ಹಿಡಿದು ನೋಡ್ತಾರೆ ಅಥವಾ ಮುಖ ನೋಡ್ತಾರೆ. ಇದರ ಅರ್ಥ ಏನು? ಈ ನಾಟಿ ವೈದ್ಯ ಅಂದರೆ ಏನು? ಅದರಿಂದ ಏನಿದೆ? ಒಂದು ಕಾಲದಲ್ಲಿ ಇದು ಯಾವುದೇ ಕಾಯಿಲೆಗಳು ಎಲ್ಲಕ್ಕಿಂತ ಇವತ್ತಾಗಲೇ ಮನಃಶಾಸ್ತ್ರಜ್ಞರು ಒಪ್ಕೊಬಿಟ್ಟವ್ರೆ. ಎಷ್ಟೋ ಕಾಯಿಲೆಗಳನ್ನ ಡಾಕ್ಟ್ರ್ ಕೈಲಿ ಎಲ್ಲ ರೀತಿಯ ಸ್ಕ್ಯಾನಿಂಗು, ಎಕ್ಸ್ರೇ, ಅದು ಇದು, ಆ ಟೆಸ್ಟ್ ಈ ಟೆಸ್ಟ್ ಎಲ್ಲ ಟೆಸ್ಟ್ ಮಾಡಿ ಯಾವುದೂ ಸಾಧ್ಯ ಆಗದೇ ಇದ್ದಾಗ ಅವರು ಕೈ ಚೆಲ್ಲಿಬಿಡ್ತಾರೆ, ಇದು ನಮ್ಮ ಕೈಲಿ ಆಗಲ್ಲ, ಬೇರೆ ಆಸ್ಪತ್ರೆ ಕರ್ಕೊಂಡೋಗಿ ಬೇರೆ ಟ್ರೀಟ್ಮೆಂಟ್ ಕೊಟ್ಕೊಂಡೋಗಿ ಕೊಡಿಸಿ ಅಂತ. ಅಂತಹ ಕಾಯಿಲೆಗಳಿಗೆ ಕಾರಣ ಮನೋವಿಕಲ್ಪ, ಅಂದರೆ ಮನಸ್ಸು. ಈ ಮನಸ್ಸನ್ನು ಕಂಟ್ರೋಲಿಂಗ್ ಮಾಡ್ತಕ್ಕಂಥವು ಚಕ್ರಗಳು. ಆ ಚಕ್ರಗಳನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರ್ತಕ್ಕಂಥದ್ದು ನಮ್ಮ ದೇಹದ ಸುತ್ತ ಇರ್ತಕ್ಕಂಥ ಪ್ರಭಾವಲಯ. ಯಾವತ್ತೂ ನಮ್ಮನ್ನು ಆಂಗ್ಲರು ಆಳ್ವಿಕೆ ಮಾಡ್ತಾಯಿದ್ರು, ಅಂತಹ ಕಾಲದಲ್ಲಿ ಆಂಗ್ಲರು ಇಂಗ್ಲೀಷರು ನಮ್ಮನ್ನು ಏನು ಮಾಡಿದ್ರಂದರೆ, ಇದೆಲ್ಲ ನೀವು ಉಪಯೋಗಿಸ್ತಾ ಇರ್ತಕ್ಕಂಥ ಈ ನಾಟಿ ವೈದ್ಯ ಪದ್ಧತಿ ಅಂತಕ್ಕಂಥದ್ದು ಅವೈಜ್ಞಾನಿಕವಲ್ಲ, ಇದು ಮೌಢ್ಯ, ಮೂಢನಂಬಿಕೆ ಅಂತಕ್ಕಂಥ ಮನೋಭಾವನೆಯನ್ನು ನಿಷೇಧನೇ ಮಾಡಿಬಿಟ್ರು. ಆಯುರ್ವೇದವನ್ನು, ಆಯುರ್ವೇದ, ಯೋಗ, ಪ್ರಾಣಾಯಾಮ ಇಂಥದ್ದನ್ನೆಲ್ಲ ನಿಷೇಧನ ಮಾಡಿಬಿಟ್ರು. ನಿಷೇಧ ಮಾಡಿ ಕೊನೆಗೆ ಅದನ್ನು ಜನ ಅದು ತಪ್ಪು ಅಂತಕ್ಕಂಥ ಮನೋಭಾವನೆ ಅವ್ರಿಗೂ ಬಂದುಬಿಡ್ತು. ಕೆಲವರು ಆಯುರ್ವೇದ ಪಂಡಿತರು ಅದನ್ನು ಮರ್ತೇ ಹೋದರು, ಬೇರೆಯವ್ರಿಗೆ ಕಲಿಸಲೇ ಇಲ್ಲ, ಸತ್ತೇ ಹೋದರು. ಅವ್ರ ಜೊತೆಲೇ ಆ ವಿದ್ಯೆ ಸತ್ತೋಯ್ತು. ಎಲ್ಲೋ ಅಪರೂಪಕ್ಕೆ ಕೆಲವರು ಇತ್ತೀಚೆಗೆ ಅದನ್ನು ಅವ್ರ ತಂದೆಯಿಂದನೋ ತಾತನಿಂದನೋ ಕಲ್ತಿರ್ತಕ್ಕಂಥದ್ದು. ನೀವು ಮತ್ತೊಂದು ವಿಚಾರ ಗೊತ್ತಿರ್ಬೋದು, ಪತ್ಮೊಂಡೆ ಆಗೋದು ಅಂತ ಗೊತ್ತಾ ನಿಮಗೆ? ತಲೆ ಕೂದಲು ಇದ್ದಕ್ಕಿದ್ದಂಗೆ ಎಲ್ಲ ಒಂದು ಕಡೆ ಕೂದಲು ಉದುರೋಯ್ತದೆ, ಆ ಜಾಗದಲ್ಲಿ ಮತ್ತೆ ಕೂದಲು ಹುಟ್ಟೋದೇ ಇಲ್ಲ. ಅದೇನು ಮಾಡ್ತದೆ ಅಂದರೆ ಅದೇ ಥರ ಹರಡಿ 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 ಕೊನೆಗೆ ಪೂರ್ತಿ ಗಡ್ಡ ಮೀಸೆ ಎಲ್ಲ ತಿಂದುಬಿಟ್ಟು ಬುರುಡೆ ಆಗಿಬಿಡ್ತದೆ, ಮತ್ತು ಕೂದಲು ಹುಟ್ಟೋದೇ ಇಲ್ಲ. ಅದಕ್ಕೆ ನೀವು ಅದಕ್ಕೆ ಆಧುನಿಕ ವೈದ್ಯ ಪದ್ಧತಿನಲ್ಲಿ ಅಲೋಪತಿಕ್ನಲ್ಲಿ ನೀವು ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರೂ ಅದು ಹೋಗೋದಿಲ್ಲ, ಅದು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಅಪರೂಪದಲ್ಲಿ 1 ಲಕ್ಷಕ್ಕೆ ಒಂದೋ ಎರಡೋ ಪ್ರಕರಣಗಳಲ್ಲಿ ಆ ಕೂದಲು ಮತ್ತೆ ಹುಟ್ಟಿರ್ಬೋದು. ಆದರೆ ನಿಜವಾಗಿ ತಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿನ ಎಲ್ಲಿ ಕೇಳಬೇಕು ಗೊತ್ತಾ? ಏರ್ ಕಟಿಂಗ್ ಸೆಲೂನ್ಗಳಲ್ಲಿ, ಏರ್ ಕಟಿಂಗ್ ಶಾಪ್ಗಳಲ್ಲಿ ಆ ಕ್ಷೌರಿಕರನ್ನು ನೀವು ಕೇಳಿದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿನ ಅವ್ರು ಕೊಡ್ತಾರೆ. ನಿಜವಾಗ್ಲೂ ಅವ್ರ ಹತ್ರ ತಗೊಳ್ಳಿ. ನಾವು ಅಂಥ ಎಷ್ಟೋ ಉದಾಹರಣೆಗಳನ್ನ ನಾನು ನೋಡಿದ್ದೀನಿ. ಅವ್ರ ಹತ್ರ ತಗೊಂಡ್ರೆ ಖಂಡಿತ ಕೂದಲು ಮತ್ತೆ ಹುಟ್ಟುತ್ತದೆ. ಅದಕ್ಕೆ ಯಾವುದೋ ಒಂದು ಹುಳು ಕಾರಣ, ಬ್ಯಾಕ್ಟೀರಿಯಾ ಅಥವಾ ವೈರಸ್ಸು ಏನೋ ಹುಳು ಕಾರಣ, ಆ ಹುಳು ಕೂದಲ ಬುಡವನ್ನು ತಿಂತಾ ಇರ್ತದೆ. ಮೊದಲ ಕೂದಲ ಹುಳುವನ್ನು ಸಾಯಿಸಿದ್ರೆ ಆ ಕೂದಲು ಸತ್ತ ಮೇಲೆ ಆ ಕೂದಲು ತಾನಾಗಿ ಬೆಳೆಯೋಕ್ಕೆ ಶುರುವಾಗ್ತದೆ. ಏರ್ ಕಟಿಂಗ್ ಶಾಪ್ಗಳಲ್ಲಿ ನೀವು ಮೆನ್ಸ್ ಪಾರ್ಲರ್ಗಳಲ್ಲಿ ಹೋದರೆ ಅದಕ್ಕೆ ಔಷಧಿ ಅವರೇ ಕೊಡ್ತಾರೆ. ನಿಮಗೆ ನಂಬಿಕೆ ಇದ್ದರೆ ತಗೋಬೋದು. ಇತ್ತೀಚೆಗೆ ಯಾವ ಯುರೋಪ್ ಕಂಟ್ರೀಸ್ ಅವರು ಈ ಭಾರತೀಯ ವೈದ್ಯ ಪದ್ಧತಿ, ಈ ಯೋಗ, ಪ್ರಾಣಿಕ್ ಹೀಲಿಂಗ್, ರೇಖಿ ಚಿಕಿತ್ಸೆ ಇಂಥವೆಲ್ಲ ಯಾವಾಗ ಅವೈಜ್ಞಾನಿಕ ಅಂತ ಹೇಳಿಬಿಟ್ರೋ ಅದೇ ಯುರೋಪ್ ಕಂಟ್ರೀಸ್ದವರು ಇವತ್ತು ಅದನ್ನು ನಂಬೋದಕ್ಕೆ ಶುರುವಾದರು. ಕಾರಣ ಏನಂದರೆ ಅದನ್ನು ಸಂಶೋಧನೆಗೆ ಒಳಪಡಿಸಿದ್ರು ಕೆಲವರು ವಿದ್ಯಾವಂತರು, ಅದನ್ನು ಸಂಶೋಧನೆಗೆ ಒಳಪಡಿಸಿದ್ರು. ಇದೇನಪ್ಪ ಈ ಭಾರತೀಯ ವೈದ್ಯ ಪದ್ಧತಿನಲ್ಲಿ ಆ ಕಾಲದಿಂದ ಮಾಡ್ಕೊಂಡು ಬಂದವರೆ, ಅಷ್ಟೇ ಅಲ್ಲ ಅದನ್ನು ಯಾರು ಮಾಡ್ತಾಯಿದ್ದಾರೋ ಅವರು ತುಂಬ ಆರೋಗ್ಯವಾಗಿದ್ದಾರಲ್ಲ ಅಂತಕ್ಕಂಥ ಅನುಮಾನ ಬಂತು. ಅಂಥದ್ದನ್ನ ಅವರೂ ಕಲಿತರು, ಯೋಗ ಕಲಿತರು, ಪ್ರಾಣಿಕ್ ಹೀಲಿಂಗ್ ಕಲಿತರು, ರೇಖೆ ಚಿಕಿತ್ಸೆ ಕಲಿತರು, ಆಕ್ಯುಪಂಚರ್ನಂಥ ವಿದ್ಯೆಗಳನ್ನ ಕಲಿತರು, ಜೊತೆಗೆ ಯೋಗ, ಪ್ರಾಣಾಯಾಮ ಇವನ್ನೆಲ್ಲ ಕಲಿತರು. ಅದರಿಂದ ಖಂಡಿತ ನಮ್ಮ ರೋಗಗಳನ್ನ ವಾಸಿ ಮಾಡ್ಕೋಬೋದು, ನಾವು ಬದುಕಿರೋವರೆಗೆ ಆರೋಗ್ಯವಾಗಿರ್ಬೋದು, ಹೆಚ್ಚು ಆಯಸ್ಸು ನಮಗೆ ಬರೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಯಾವಾಗ ಯುರೋಪ್ ಕಂಟ್ರೀಸ್ ಗೊತ್ತಾಯಿತೋ, ಅವ್ರಿಗೆ ಯಾವಾಗ ನಂಬಿಕೆ ಬಂತೋ ಆ ನಂತರ ನಮ್ಮ ಭಾರತೀಯರು ಸಹ ನಂಬೋದಕ್ಕೆ ಶುರುವಾದರು. ಈಗ ಯೋಗದ ಗುರು, ಯೋಗ ಗುರು ಭಾರತ ಯೋಗ ಗುರು ಅಂತ ವಿಶ್ವಸಂಸ್ಥೆನೇ ಅಂಗೀಕಾರ ಮಾಡಿದೆ, ಘೋಷಣೆ ಮಾಡಿದೆ. ಯೋಗ, ಪ್ರಾಣಾಯಾಮ, ಹೀಲಿಂಗ್ಗಳು, ಪ್ರಾಣಿಕ್ ಹೀಲಿಂಗ್ಗಳು ಇಂತಹ ಪದ್ಧತಿಗಳು ಅತೀಂದ್ರಿಯ ಶಕ್ತಿಗಳಿಗೆ ಸಂಬಂಧಪಟ್ಟಿದ್ದು ಅಂತಕ್ಕಂಥದ್ದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನಿಮಗೆ ನಮ್ಮ ದೇಹದ ಸುತ್ತ ಇರ್ತಕ್ಕಂಥ ಪ್ರಭಾವಲಯ, ಆ ಚಕ್ರಗಳು, ಆ ಚಕ್ರಗಳ ಮೇಲೆ, ಆ ಚಕ್ರಗಳು ನಮ್ಮ ಇಂದ್ರಿಯಗಳಿಗೆ ಒಳಪಡೋದಿಲ್ಲ, ಇಂದ್ರಿಯಗಳ ಅಂಕುಶಕ್ಕೆ ಸಿಗೋದಿಲ್ಲ ಅವು. ಅವನ್ನು ಯಾವ ರೀತಿ ನಾವು ಸುಧಾರಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾಳಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಆಭಾರಿಯಾಗಿರ್ತೇನೆ. ಧನ್ಯವಾದಗಳು.